ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಸಂಕ್ರಾಂತಿಯಂದು ಸುಖ-ದುಃಖ ಅನ್ನುವಂತಹ 7ನೇ ತರಗತಿಯ ಕನ್ನಡ ಗದ್ಯ ಭಾಗವನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಸಂಕ್ರಾಂತಿ ಹಬ್ಬ ಅಂದರೇನು, ಯಾಕದನ್ನು ಆಚರಣೆಯನ್ನ ಮಾಡ್ತಾರ, ಸಂಕ್ರಾಂತಿ ದಿನದಿಂದ ಏನು ಜನ ಬೀರ್ತಾರ, ಸುಖ ದುಃಖಗಳ ಬಗ್ಗೆ ಯಾವ ರೀತಿ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆಯದು ಮಾತಾಡಿ ಅನ್ನುವಂತಹ ಒಂದು ತಮ್ಮ ಕಷ್ಟ ಸುಖಗಳನ್ನು ಮರೆತು ಜನರು ದ್ವೇಷದ ಭಾವನೆಗಳನ್ನು ಮರೆತು ಒಳ್ಳೇದು ಮಾತಾಡೋಣ ಅನ್ನುವಂತಹ ಒಂದು ವಾಕ್ಯದ ಮುಖಾಂತರ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಹಬ್ಬ ಹೆಚ್ಚಾಗಿ ಕಣ್ಮರೆ ಆಗತೈತಿ. ಆದ್ರೆ ಹಂಗಾಗಬಾರ್ದು. ಈ ಸಂಕ್ರಾಂತಿ ಹಬ್ಬ ಅನ್ನುವಂಥದ್ದು ಚಳಿಗಾಲದಲ್ಲಿ ಬರುವಂತಹ ಮೊದಲನೇ ಹಬ್ಬವಾಗಿದ್ದು, ಈ ಹಬ್ಬದಲ್ಲಿ ಏನು ಜನ ಯಾವ ರೀತಿಯಾಗಿ ಆಚರಣೆಗಳನ್ನ ಮಾಡ್ತಾರೆ, ತಮ್ಮ ಆಚರಣೆಗಳ ಮುಖಾಂತರ ಪ್ರೀತಿ, ವಿಶ್ವಾಸ, ಸಂಪ್ರದಾಯ, ಸಂಸ್ಕೃತಿಯನ್ನು ಮರೆಯಬಾರದು ಅಂಥೇಳಿ ಕವಿಗಳು ಇಲ್ಲಿ ಹೇಳ್ತಾರೆ. ಬನ್ನಿ ನೋಡೋಣ ಕವಿ ಪರಿಚಯ, ಪದಗಳ ಅರ್ಥ ಹಾಗೂ ಈ ಪಾಠದ ಸಾರಾಂಶವನ್ನು ತಿಳಿದುಕೊಂಡು ಬರೋಣ ಬನ್ನಿ. ಪಾಠ 8, ಸಂಕ್ರಾಂತಿಯಂದು ಸುಖ-ದುಃಖ, AR Manikanth ಇವರ ಕವಿ ಪರಿಚಯ ನೋಡಿಕೊಂಡು ಬರೋಣ ಬನ್ನಿ. ಕೃತಿಕಾರರ ಪರಿಚಯ. AR Manikanth ಅವರು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಆಯತನಹಳ್ಳಿಯಲ್ಲಿ ಜನಿಸಿದರು. ಇಂಜಿನಿಯರಿಂಗ್ ಪದವೀಧರರಾದ ಇವರು ಪತ್ರಿಕೋದ್ಯಮಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಹಾಯ್ ಬೆಂಗಳೂರು, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಈಗ ಕನ್ನಡಪ್ರಭ ಪತ್ರಿಕೆಯಲ್ಲಿ ಮುಖ್ಯ ಉಪಸಂಪಾದಕರಾಗಿದ್ದಾರೆ. ಆ ಪತ್ರಿಕೆಯಲ್ಲಿ ಭಾವತೀರಯಾನ ಎಂಬ ಅಂಕಣವನ್ನು ಬರೆಯುತ್ತಿದ್ದಾರೆ. ಉಭಯ ಕುಶಲೋಪರಿ ಸಾಂಪ್ರತ್ಯ ಹಾಡು, ಹುಟ್ಟಿದ ಸಮಯ, ಮರೆಯಲಿ ಹ್ಯಾಂಗ, ಈ ಗುಲಾಬಿಯು ನಿನಗಾಗಿ, ಅಪ್ಪ ಅಂದ್ರೆ ಆಕಾಶ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ. ಸಂಕ್ರಾಂತಿಯಂದು ಸುಖ-ದುಃಖ ಈ ಪ್ರಬಂಧವನ್ನು ಮಣಿಕಾಂತ್ ಅವರ ಅಮ್ಮ ಹೇಳಿದ 8 ಸುಳ್ಳುಗಳು ಎಂಬ ಕೃತಿಯಿಂದ ಆರಿಸಲಾಗಿದೆ. ನೋಡಿ, AR Manikanth ರವರು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಆಯತನಹಳ್ಳಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಜನಿಸ್ತಾರ. ಇಂಜಿನಿಯರಿಂಗ್ ಇವರು ಪದವಿಯನ್ನ ಮುಗಿಸ್ತಾರ. ಈಗ ಪ್ರಸ್ತುತ ಇವರು ಪತ್ರಿಕೋದ್ಯಮಿಯಾಗಿ ಕೆಲಸವನ್ನು ಮಾಡತ್ತಾರ. ಯಾವ್ಯಾವ ಪತ್ರಿಕೆಯಲ್ಲಿ ಮಣಿಕಾಂತ್ ರವರು ಕೆಲಸ ಮಾಡಿದಾರಪ್ಪ ಅಂದ್ರೆ ಹಾಯ್ ಬೆಂಗಳೂರು, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸವನ್ನು ಮಾಡಿದಾರ. ಪ್ರಸ್ತುತ ಇವರು ಕನ್ನಡಪ್ರಭ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ಕೆಲಸವನ್ನ, ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಆ ಕನ್ನಡಪ್ರಭ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಯಾವ ಕೆಲಸವನ್ನು, ಯಾವ ಅಂಕನ ಬರೀತಾ ಇದ್ದಾರಪ್ಪ ಅಂದ್ರೆ ಭಾವತೀರಯಾನ ಅನ್ನುವಂಥ ಒಂದು ಅಂಕಣವನ್ನು ಬರೆಯುತ್ತಿದ್ದಾರೆ. ಇವರ ಪ್ರಮುಖ ಕೃತಿಗಳು ಉಭಯ ಕುಶಲೋಪರಿ, ಸಾಂಪ್ರತ, ಹಾಡು ಹುಟ್ಟಿದ ಸಮಯ, ಮರೆಯಲಿ ಹ್ಯಾಂಗ, ಈ ಗುಲಾಬಿಯು ನಿನಗಾಗಿ, ಅಮ್ಮ ಅಂದ್ರೆ ಆಕಾಶ ಹೀಗೆ ಮುಂತಾದ ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಇವರು ಪುರಸ್ಕೃತರಾಗಿದ್ದಾರೆ. ಅಂದರೆ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಂಕ್ರಾಂತಿಯಂದು ಸುಖ-ದುಃಖ ಅನ್ನುವಂತಹ ಒಂದು ಪ್ರಬಂಧವನ್ನ ಮಣಿಕಾಂತ್ ಅವರ ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂತಹ ಕೃತಿಯಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಮಕ್ಕಳೇ, ಕವಿ ಪರಿಚಯ ನೋಡಿದ್ರಲ್ಲ, ನೀವು ಏನಾದರೂ ಬಿಡುವಿದ್ದಾಗ ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗ ನಿಮಗೆ ಅಪ್ಪ ಅಂದ್ರೆ ಆಕಾಶ ಮತ್ತು ಅಮ್ಮ ಹೇಳಿದ 8 ಸುಳ್ಳುಗಳು ಇವೇನಾದ್ರು ಪುಸ್ತಕ ಸಿಕ್ಕರೆ, ಕಾದಂಬರಿ ಪುಸ್ತಕಗಳು ಸಿಕ್ಕರೆ ಓದ್ರಿ. ತುಂಬ ಚೆನ್ನಾಗಿ ಅದ್ಭುತವಾಗೈತಿ. ಅಪ್ಪ ಅಂದ್ರೆ ಆಕಾಶ ಅಂತ ಅನ್ನುವಂತಹ ಕಾದಂಬರಿ ಐತಲ್ಲ, ನಿಜವಾಗ್ಲೂ ಸಖತ್ತಾಗೈತಿ. ನಾನಂತೂ ಓದಿದ್ದೀನಿ. ನಿಮಗೆ ಟೈಮ್ ಸಿಕ್ತಂದ್ರೆ ಅಥವಾ ಎಲ್ಲಾದ್ರೂ ಬುಕ್ ಸಿಕ್ಕರೆ ಅಪ್ಪ ಅಂದ್ರೆ ಆಕಾಶ ಮತ್ತು ಅಮ್ಮ ಹೇಳಿದ 8 ಸುಳ್ಳುಗಳು ಈ ಕಾದಂಬರಿಗಳನ್ನ ಓದಿ ಮರಿಬೇಡ್ರಿ. ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಪದಗಳ ಅರ್ಥವನ್ನು ನೋಡೋಣ. ಸಂಕ್ರಾಂತಿ ಅಂದ್ರೆ ದಾಟುವಿಕೆ. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವ ದಿನ. ನೋಡಿ, ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವಂಥ ದಿನ ಯಾವುದು? ಸಂಕ್ರಾಂತಿ. ಕಿಚ್ಚು ಅಂದ್ರೆ ಬೆಂಕಿ. ಟೂ ಬಿಡು ಅಂದ್ರೆ ಮಾತು ಬಿಡು. ಈಗ ಸಣ್ಣ ಮಕ್ಕಳಿದ್ದಾಗೆಲ್ಲ ನಾವೆಲ್ಲ ಅಂತಿದ್ವಿ ಟೂ ಬಿಡು ಟೂ ಬಿಡು ಅಂತ, ಆ ರೀತಿ. ಪಟೇಲ್ ಅಂದ್ರೆ ಹಿಂದೆ ಊರಿನ ಕ್ಷೇಮ ಸಮಾಚಾರಗಳನ್ನ ನೋಡಿಕೊಳ್ಳುತ್ತಿದ್ದಂತಹ ಹಿರಿಯ. ಅಂದ್ರೆ ಒಂದು ಗ್ರಾಮದಲ್ಲಿ ಒಬ್ಬ ಹಿರಿಯ ಅಂತಿದ್ದ, ಅವಂಗ ಪಟೇಲ ಅಂತ ಕರಿತಾ ಇದ್ರು. ಅವನಿಗೇನಂತಿದ್ರು? ಪಟೇಲ. ಮೀಯು ಅಂದ್ರೆ ಸ್ನಾನ ಮಾಡುವುದು, ಜಳಕ ಮಾಡುವುದು. ತರಹೇವಾರಿ ಅಂದ್ರೆ ವಿಧ ವಿಧವಾದಂತಹ, ಬಗೆ ಬಗೆಯಾದಂತಹ. ಬ್ಯೂಸಿ ಅಂದ್ರೆ ಬಿಡವಿಲ್ಲದಿರುವುದು, ಇಂಗ್ಲಿಷ್ ಪದ ಬ್ಯೂಸಿ ಅನ್ನುವಂಥದ್ದು. ಪ್ಯಾಕ್ ಮಾಡು, ಪೊಟ್ಟಣ ಕಟ್ಟು. ರೆಡಿಮೇಡ್ ಅಂದ್ರೆ ಸಿದ್ಧವಾದದ್ದು. ಪ್ಯಾಬ್ ಮಾಲ್ ಆಧುನಿಕ ಮಾರುಕಟ್ಟೆಯ ಒಂದು ರೂಪ ಅಂತ ಹೇಳ್ಬೋದು. ಬನ್ನಿ ಮಕ್ಕಳೇ, ಪಾಠವನ್ನು ನೋಡೋಣ. ಇಲ್ಲಿ ಆಶಯದಲ್ಲಿ ಕವಿಗಳು ಏನು ಹೇಳ್ತಾರೆ ಎಂಬುದನ್ನು ನೋಡೋಣ. ನಮ್ಮ ಆಚರಣೆಗಳನ್ನು ಅರ್ಥಪೂರ್ಣವಾಗಿ ಮಾಡಬೇಕು. ಯಾವುದೇ ಹಬ್ಬದಲ್ಲಿ ಸಂಸ್ಕೃತಿ ಇರಬೇಕು, ಅರ್ಥಪೂರ್ಣವಾದ ವಿಚಾರ ಇರಬೇಕು, ಪ್ರೀತಿ ಇರಬೇಕು. ಹೀಗೆ ಮಾಡಿದಾಗಲೇ ನಮ್ಮ ಆಚರಣೆಗಳಿಗೆ ಅರ್ಥ ಬರುತ್ತದೆ. ಇಲ್ಲದಿದ್ದರೆ ಎಲ್ಲವೂ ಯಾಂತ್ರಿಕವಾಗುತ್ತದೆ. ಆಧುನಿಕ ಬದುಕು ನಮ್ಮ ಆಚರಣೆಗಳ ಮೂಲ ಸತ್ವವನ್ನು ಮರೆಮಾಚುತ್ತಿದೆ. ಹಾಗಾಗಬಾರದು. ಮನೆಯ ಹಬ್ಬಗಳಿರಲಿ, ಊರಿನ ಹಬ್ಬಗಳಿರಲಿ, ರಾಷ್ಟ್ರೀಯ ಹಬ್ಬಗಳಿರಲಿ, ನಾಡ ಹಬ್ಬಗಳಿರಲಿ, ಇವೆಲ್ಲದರ ಅರ್ಥಪೂರ್ಣ ಆಚರಣೆ ನಡೆಯಲಿ. ನೋಡ್ರಿ, ನಮ್ಮ ಆಚರಣೆಗಳನ್ನ ನಾವು ಹೆಂಗೆ ಏನು ಮಾಡಬೇಕು? ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡಬೇಕು. ಯಾವುದೇ ಹಬ್ಬದಲ್ಲಿ ಅದರದೇ ಆದಂತಹ ಹಬ್ಬವು ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನ, ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ ಹೊಂದಿರ್ತೈತಿ. ನಾವು ಮಾಡುವಂತಹ ಹಬ್ಬಗಳನ್ನ ನಾವೇನು ಅರ್ಥಪೂರ್ಣವಾಗಿ ಪ್ರೀತಿ, ವಿಶ್ವಾಸ, ಗೌರವ ಭಾವನೆಯಿಂದ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ನಮ್ಮ ಆಚರಣೆಗಳಿಗೆ ಒಂದು ಗೌರವ ಬರ್ತೈತೆ ಅಂತ ಹೇಳ್ತಾರ. ಇಲ್ಲದಿದ್ರೆ ಅದು ನಾಟಕೀಯ ಅನಿಸ್ತತಿ. ಯಂತ್ರದ ಬದುಕು ಯಾವ ರೀತಿ ಸಾಕ್ತೈತಲ್ಲ ಆ ರೀತಿ ಅದು ಸಾಕ್ತೈತಿ ಅಂತ ಹೇಳ್ತಾರ. ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ಹಬ್ಬಗಳು ಕಣ್ಮರೆ ಆಗ್ತಾ ಇದಾವ. ಹಂಗಾಗಬಾರ್ದು. ನಾವು ಹಬ್ಬಗಳನ್ನ ಊರಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆ ಮನೆಗಳಲ್ಲೂ ಆಚರಿಸುವಂಥ ಹಬ್ಬಗಳನ್ನ ನಾವೆಲ್ಲರೂ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಆಚರಣೆಯನ್ನ ಮಾಡಬೇಕು. ಹಾಗೆ ಮಾಡಿದಾಗ ರಾಷ್ಟ್ರೀಯ ಹಬ್ಬಕ್ಕೆ, ನಾಡ ಹಬ್ಬಕ್ಕೆ ಒಂದು ಗೌರವ ಇರ್ತೈತೆ ಅಂತ ಹೇಳ್ತಾರ.
ಗದ್ಯಪಾಠ 8, ಸಂಕ್ರಾಂತಿಯಂದು ಸುಖ-ದುಃಖ, AR Manikanth. ಪ್ರವೇಶದಲ್ಲಿ ಏನು ಹೇಳ್ತಾರೆ ನೋಡ್ರಿ. ಕ್ರಿಸ್ಮಸ್ ಮುಗಿದಿದೆ. ಶಾಲೆಯಲ್ಲಿ ವಾರ್ಷಿಕೋತ್ಸವದ ತಯಾರಿ ನಡೆಯುತ್ತಿದೆ. ಚುಮು ಚುಮು ಚಳಿಯ ಆ ದಿನಗಳಲ್ಲಿ ಸಂಕ್ರಾಂತಿ ಹಬ್ಬ ಬಂದಿದೆ. ಸಂಕ್ರಾಂತಿಯ ಮಹತ್ವವೇನು ಎಂದು ತಿಳಿಯಲು ಮಕ್ಕಳಿಗೆ ಕುತೂಹಲ. ಯುಗಾದಿಯಲ್ಲಿ ಬೇವು ಬೆಲ್ಲ ತಿನ್ನುವುದು ಸುಖ ದುಃಖಗಳು ಜೀವನದಲ್ಲಿ ಒಂದೇ ಸಮನಾಗಿರಲಿ ಎನ್ನುವುದಕ್ಕಾಗಿ. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ತಿನ್ನುವುದೇಕೆ? ಅದು ಚಳಿಗಾಲದಲ್ಲೇ ಏಕೆ ಬರುತ್ತದೆ? ಎಳ್ಳು ಬೆಲ್ಲ ತಿಂದರೆ ಹಬ್ಬ ಮುಗಿಯಿತೆ? ಈ ಎಲ್ಲ ಪ್ರಶ್ನೆಗಳು ಮಕ್ಕಳ ಮನಸ್ಸಿನಲ್ಲಿ ಇದ್ದವು. ಇವುಗಳಿಗೆ ಉತ್ತರವೆಂಬಂತೆ ಪತ್ರಿಕೆಯಲ್ಲಿ ಬಂದಿದ್ದ ಲೇಖನವನ್ನು ಅಧ್ಯಾಪಕರು ತರಗತಿಯಲ್ಲಿ ಓದಿದರು. ನೋಡ್ರಿ, ಕ್ರಿಸ್ಮಸ್ ಹಬ್ಬ ಇದೀಗ ತಾನೇ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ, ವರ್ಷದ ಕೊನೆಯ ತಿಂಗಳಾಗಿರುವಂತಹ ಡಿಸೆಂಬರ್ ತಿಂಗಳಿನಲ್ಲಿ ಕ್ರಿಸ್ಮಸ್ ಹಬ್ಬ ಇರ್ತೈತಿ. ಈ ಹಬ್ಬ ಇದೀಗ ತಾನೇ ಮುಗಿದೈತಿ. ಶಾಲೆಯಲ್ಲಿ ಮುಂದೆ ಬರುವಂತಹ ವಾರ್ಷಿಕೋತ್ಸವ ತಯಾರಿ ಸಿದ್ಧ ಆಗತೈತಿ. ಅಂಥ ಸಂದರ್ಭದಲ್ಲಿ ಚುಮ್ಮು ಚುಮ್ಮು ಚಳಿ ಅಂದ್ರೆ ಚಳಿಗಾಲ ಪ್ರಾರಂಭವಾಗಿರ್ತೈತಿ. ಅವಾಗ ಬಂದಿರುವಂಥ ಮೊದಲನೇ ಹಬ್ಬ ಯಾವುದು? ಸಂಕ್ರಾಂತಿ. ಹೊಸ ವರ್ಷದ ಮೊದಲನೇ ತಿಂಗಳು ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ಹಬ್ಬ ಬರ್ತೈತಿ. ಇದರ ಮಹತ್ವವೇನು? ಯುಗಾದಿಯಾಗ ನಾವು ಬೇವು ಬೆಲ್ಲ ತಿಂದು ನಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟ ಸುಖ ದುಃಖ ಎಲ್ಲವೂ ಸಮನಾಗಿರಬೇಕು ಅಂತೇಳಿ ನಾವು ಯುಗಾದಿಯನ್ನ ಬೇವು ಬೆಲ್ಲದೊಂದಿಗೆ ಆಚರಣೆಯನ್ನು ಮಾಡ್ತೀವಿ. ಎಷ್ಟು ಸಿಹಿಯಾಗಿತ್ತು ಅಷ್ಟೇ ಕಹಿಯೂ ಕೂಡ ಇರಲಿ ಅನ್ನುವಂತಹ ಕಾರಣದಿಂದ ಯುಗಾದಿ ಹಬ್ಬವನ್ನು ನಾವು ಆಚರಣೆಯನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಎಳ್ಳು ಬೆಲ್ಲ ತಿಂದ್ರೆ ಮುಗೀತನ, ಅದರ ಸಂಪ್ರದಾಯ ಏನು, ಸಂಸ್ಕೃತಿ ಏನು, ಆಚರಣೆಯನ್ನು ಹೇಗೆ ಮಾಡಲಾಗುವುದು ಎಂಬುದು ಈ ಪಾಠದ ಮುಖಾಂತರ ನೋಡ್ಬೇಕನ್ನುವಂಥದ್ದು ಲೇಖನವನ್ನ ಇಲ್ಲೇನ್ ಮಾಡ್ತಾರ ಕವಿಗಳು ಹೇಳ್ತಾರ. ಬನ್ನಿ ನೋಡೋಣ. ನೋಡ್ರಿ, ಸಂಕ್ರಾಂತಿ ಹಬ್ಬ ಎಷ್ಟು ಚೆನ್ನಾಗಿ ಎತ್ತುಗಳದವ, ದೇವಸ್ಥಾನ ಐತಿ, ಅಲ್ಲಿ ಹಬ್ಬವನ್ನ ಯಾವ ರೀತಿಯಾಗಿ ಮಾಡ್ತಾರ ಎಂಬುದನ್ನ. ಎಳ್ಳು ಬೆಲ್ಲ ತಿಂದು ಒಳ್ಳೆಯದು ಮಾತಾಡಿ. ಸಂಕ್ರಾಂತಿ ಅಂದಾಕ್ಷಣ ನೆನಪಾಗುವ ಮಾತಿದು. ಎಳ್ಳು ಬೆಲ್ಲ ಇಲ್ಲದ ಸಂಕ್ರಾಂತಿಯನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ನಿಮಗೆ ಗೊತ್ತೇ, ಸಂಕ್ರಾಂತಿಯಲ್ಲಿ ಪುರಾಣ ಕಾಣಿಸುತ್ತದೆ, ವಿಜ್ಞಾನ ಇಣುಕು ಹಾಕುತ್ತದೆ, ಸಂಪ್ರದಾಯ ಮಾತಾಡುತ್ತದೆ, ಕೃತಜ್ಞತಾ ಭಾವ ಕೈ ಹಿಡಿಯುತ್ತದೆ. ನಮಗೆ ಒಳಿತಾಗಲಿ, ನಮ್ಮ ಬದುಕಲ್ಲಿ ಸಂಕ್ರಾಂತಿಯಾಗಲಿ ಎಂಬ ಆಶಾವಾದ ಜೊತೆಗೆ ಇರುತ್ತದೆ. ನೋಡ್ರಿ, ಸಂಕ್ರಾಂತಿ ಅಂದ ತಕ್ಷಣ ಮಾತಾಡೋದೇನು ಹೇಳ್ರಿ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ, ನಾವು ನೀವು ಎಳ್ಳು ಬೆಲ್ಲಂಗಿರೋಣ್ರಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ಎಳ್ಳು ಬೆಲ್ಲ ಇಲ್ಲದಂತಹ ಸಂಕ್ರಾಂತಿಯನ್ನು ನಾವು ಕಲ್ಪನೆ ಮಾಡಿಕೊಳ್ಳುವುದು ಕೂಡ ಸಾಧ್ಯವಿಲ್ಲ. ಸಂಕ್ರಾಂತಿ ಹಬ್ಬ ಬಂತಂದ್ರ ಪುರಾಣ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಸಂಪ್ರದಾಯ ಆಗಿರ್ಬೋದು, ಸಂಸ್ಕೃತಿ ಅನ್ನೋದು, ಕೃತಜ್ಞತೆ ಭಾವ ಅನ್ನೋದು ಎಲ್ಲವೂ ಅಲ್ಲಿ ನಾಕು ಒಟ್ಟಿಗೆ ಸಮ್ಮಿಶ್ರಣವಾಗ್ತವ. ನಮ್ಮ ಬದುಕಲ್ಲಿ ಒಂದು ಆಶಾಕಿರಣ ಇರ್ತೈತಿ. ಸಂಕ್ರಾಂತಿ ಯಾವ ರೀತಿಯಾಗಿ ಹಬ್ಬ ಆಗ್ತದೆ ಅದೇ ರೀತಿ ನಮ್ಮ ಜೀವನವು ನಡೀಲಿ ಅನ್ನುವಂಥದ್ದು. ಯುಗಾದಿ, ದೀಪಾವಳಿ, ಮೊಹರಂ, ಈದ್ ಮಿಲಾದ್, ಕ್ರಿಸ್ಮಸ್, ಗೌರಿ ಗಣೇಶ, ಮಹಾಲಯ ಅಮಾವಾಸ್ಯೆ ಮುಂತಾದವೆಲ್ಲ ಜನಗಳ ಹಬ್ಬ. ಆದರೆ ಸಂಕ್ರಾಂತಿಯ ಸೊಗಸೇ ಬೇರೆ, ಇದು ದನಗಳ ಹಬ್ಬ. ನೋಡ್ರಿ, ಯುಗಾದಿ ಹಬ್ಬ, ದೀಪಾವಳಿ ಹಬ್ಬ, ಮೊಹರಂ ಆಗಿರ್ಬೋದು, ಈದ್ ಮಿಲಾದ್ ಆಗಿರ್ಬೋದು, ಕ್ರಿಸ್ಮಸ್, ಗೌರಿ ಗಣೇಶನ ಕೂರಿಸುವುದಾಗಿರ್ಬೋದು, ಮಹಾಲಯ ಅಮಾವಾಸ್ಯನ, ದೀಪಾವಳಿ ಅಮಾವಾಸ್ಯೆ, ಈ ಎಲ್ಲ ಹಬ್ಬಗಳನ್ನ, ಇವೆಲ್ಲ ಜನಗಳ ಹಬ್ಬ. ಆದ್ರೆ ದನಗಳ ಹಬ್ಬ ಯಾವುದು? ಸಂಕ್ರಾಂತಿ. ಅದಕ್ಕೆ ಸಂಕ್ರಾಂತಿ ಬಂದ ತಕ್ಷಣ ದನಗಳ ಹಬ್ಬ ಅಂತ ಕರೀತಾರ.
ಉಳಿದೆಲ್ಲ ಹಬ್ಬಗಳಲ್ಲೂ ತಾನು ಹೊಸ ಬಟ್ಟೆ ಧರಿಸಿ ಮೆರೆಯುವ ಮನುಷ್ಯನ ಸಂಕ್ರಾಂತಿಯಲ್ಲಿ ಜಾನುವಾರುಗಳ ಅಲಂಕಾರಕ್ಕೆ ನಿಲ್ಲುತ್ತಾನೆ. ನೋಡಿ, ಯಾವುದೇ ಹಬ್ಬ ಮಾಡಿದ್ರು ಕೂಡ ವ್ಯಕ್ತಿ ಆದವನು, ಮನುಷ್ಯನಾದವನು ಏನ್ ಮಾಡ್ತಾನ, ತನಗ, ತನ್ನ ಕುಟುಂಬಕ್ಕೆ, ತನ್ನ ಮನೆ ಜನರಿಗೆ, ಮನೆ ಸದಸ್ಯರಿಗೆ ಹೊಸ ಬಟ್ಟೆಗಳನ್ನ ತಂದು ಹಬ್ಬವನ್ನ ಆಚರಣೆಯನ್ನ ಮಾಡ್ತಾನ. ಆದ್ರ ಜಾನುವಾರು ಅಂದ್ರೆ ದನ ಕರುಗಳಿಗೆ ಹೊಸ ಬಟ್ಟೆಯನ್ನು ತರಿಸಿ ಅಲಂಕಾರವನ್ನ ಮಾಡಿ ಹಬ್ಬ ಮಾಡುವ ಹಬ್ಬ ಯಾವುದು? ಅದು ಸಂಕ್ರಾಂತಿ. ವರ್ಷವಿಡೀ ದುಡಿಮೆಯಲ್ಲಿ ತೊಡಗಿದ ದನಕರುಗಳಿಗೆ ಪೂಜೆ ಮಾಡುತ್ತಾನೆ. ನೋಡಿ, ವರ್ಷವಿಡೀ ನಮಗಾಗಿ ದುಡಿತಾವ ಹೊಲದಲ್ಲಿ ದುಡಿಯುವಂತಹ ದನಕರುಗಳಿಗೆ ಪೂಜೆಯನ್ನು ಮಾಡುವಂತ ಒಂದು ಸಂದರ್ಭ. ಸಂಕ್ರಾಂತಿಯ ವೇಳೆಗೆ ಇಡೀ ವರ್ಷದ ದುಡಿಮೆ ರೈತಾಪಿ ಜನರ ಕೈಗೆ ಬಂದಿರುತ್ತದಲ್ಲ, ಹಾಗೆ ದುಡ್ದಿದ್ದಕ್ಕೆ ದನಕರುಗಳಿಗೆ thanks ವಂದನೆ ಹೇಳಲಿಕ್ಕೆ ಅವುಗಳನ್ನು ಸಿಂಗರಿಸಿ ಮೆರವಣಿಗೆ ಮಾಡಿ ಕಿಚ್ಚು ಹಾಯಿಸಿ ರೈತ ಖುಷಿ ಪಡುತ್ತಾನೆ. ನೋಡ್ರಿ, ವರ್ಷವಿಡೀ ಅವು ನಮಗಾಗಿ ಏನ್ ಮಾಡ್ತಾವ, ದನಕರುಗಳು ನಮ್ಮ ಜೊತೆಗೆ ನಮ್ಮ ಭೂಮಿಯಲ್ಲಿ ದುಡಿತಾವ. ಹೀಗಾಗಿ ದುಡ್ದಿರುವಂತಹ ಬೆಳೆ ಯಾವಾಗ ಸಂಕ್ರಾಂತಿ ಹಬ್ಬಕ್ಕೆ ಅನ್ನುವಷ್ಟು ನಮ್ಮ ಕೈಗೆ ಬಂದ ನಿಲ್ಕಿರ್ತತಿ. ಹಾಗಾಗಿ ಇಷ್ಟು ವರ್ಷ ಪೂರ್ತಿ ನಮಗೋಸ್ಕರ ಕಷ್ಟಪಟ್ಟಿರುವಂತಹ ಜಾನುವಾರುಗಳಿಗೆ, ದನಕರುಗಳಿಗೆ ಏನ್ ಮಾಡ್ತಾನೆ ಮನುಷ್ಯನಾದನು, ಕೃತಜ್ಞತೆಯನ್ನ ಹೇಳುವಂತ ಒಂದು ಸಂದರ್ಭ. ಅವನು ಯಾವ ರೀತಿ ಹೇಳ್ತಾನ, ಅವ ದನಕರುಗಳನ್ನ, ಎತ್ತುಗಳನ್ನ ಸಿಂಗರಿಸಿ ಶೃಂಗಾರವನ್ನ ಮಾಡಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಕಿಚ್ಚು ಹಾಯಿಸಿ ಏನ್ ಮಾಡ್ತಾನ ರೈತ ಖುಷಿ ಪಡ್ತಾನ. ಕಿಚ್ಚು ಹಾಯಿಸುವುದು ಎಂದರೆ ದನಕರುಗಳನ್ನು ಬೆಂಕಿಯಲ್ಲಿ ಜಿಗಿಸುವುದು. ಕಿಚ್ಚು ಹಾಯಿಸುವುದು ಬೆಂಕಿ ಹಾಯಿಸುವುದು ಅಂತಂದ್ರೆ ದನಕರುಗಳನ್ನ ಅವು ಏನ್ ಮಾಡೋದು, ಬೆಂಕಿಯಲ್ಲಿ ಜಿಗಿಸುವುದು. ಈ ಆಚರಣೆಯ ಗುಟ್ಟು ಗೊತ್ತ, ಈ ಆಚರಣೆಯ ಗುಟ್ಟೇನ, ರಹಸ್ಯ ಏನನ್ನ ಗೊತ್ತನ ಅಂತ ಕೇಳ್ತಾರ. ಸಂಕ್ರಾಂತಿ ಬರುವುದು ಗಡಗಡ ಚಳಿಯ ಸಂದರ್ಭದಲ್ಲಿ. ನೋಡ್ರಿ, ಸಂಕ್ರಾಂತಿ ಬರುವುದು ಗಡಗಡ ಚಳಿ, ಚುಮು ಚುಮು ಅನ್ನುವಂತಹ ಚಳಿ ಇರ್ತೈತೆ. ಅಂತ ಸಂದರ್ಭದಲ್ಲಿ ಏನಕತಿ ಸಂಕ್ರಾಂತಿ ಹಬ್ಬ ಬರ್ತೈತಿ. ಆ ವೇಳೆಗೆ ಕೃಷಿ ಕೆಲಸವು ಅಷ್ಟಾಗಿ ಇರುವುದಿಲ್ಲವಲ್ಲ. ಅಂತಹ ಸಂದರ್ಭದಲ್ಲಿ ಕೃಷಿ ಅಂದ್ರೆ ಹೊಲದಲ್ಲಿ ಮಾಡುವಂತಹ, ಭೂಮಿಯಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳು ಅಷ್ಟೊಂದೇನು ಇರಂಗಿಲ್ಲ. ದನಕರುಗಳಿಗೆ ಸ್ವಲ್ಪ ವಿಶ್ರಾಂತಿ ಸಿಕ್ಕಿರುತ್ತೆ. ನೋಡ್ರಿ, ಆ ಸಂದರ್ಭದಲ್ಲಿ ದನಕರುಗಳು ವಿಶ್ರಾಂತಿ ಪಡೆಯುವುದು ಯಾವಾಗ? ಸಂಕ್ರಾಂತಿ ಹಬ್ಬದ ಸಮೀಪ. ಅವುಗಳ ಮೈಯಲ್ಲಿ ಜಿಗಣೆಯಂತಹ ಕ್ರಿಮಿಗಳು ಅದು ಹೇಗೋ ಸೇರಿರುತ್ತವೆ. ಗುಟ್ಟಾಗಿ ಅಡಗಿ ಕೂತು ಕಾಟ ಕೊಡುತ್ತಿರುತ್ತವೆ. ಇವುಗಳನ್ನು ತೊಲಗಿಸುವ ನೆಪದಲ್ಲಿ ಕಿಚ್ಚು ಹಾಯಿಸಲಾಗುತ್ತದೆ. ನೋಡ್ರಿ, ಮೈಯಾಗ ಈಗ ದನಕರುಗಳ ಮೈಯಲ್ಲಿ ಜಿಗಣೆ ಅನ್ನುವಂತಹ ಹುಳಗಳು ಕೂತ್ ಬಿಟ್ಟಿರ್ತಾವು, ಹೋಗ್ತಿರಂಗಿಲ್ಲ. ಸಿಕ್ಕಾಪಟ್ಟೆ ದನಗಳನ್ನ ಕಡಿದು ಕಡಿದು ತೊಂದರೆಯನ್ನ ಕೊಡ್ತಿರ್ತಾವ, ತ್ರಾಸ ಕೊಡ್ತಿರ್ತಾವ. ಅವುಗಳನ್ನ ಏನ್ ಮಾಡೋದು, ಹೋಗಿಸ್ಬೇಕಂದ್ರ ದನಕರುಗಳನ್ನ ಬೆಂಕಿಯಲ್ಲಿ ಜಿಗಿಸಿ ಅಥವಾ ಕಿಚ್ಚನ್ ಹಾಯಿಸೋದ್ರಿಂದ ಅವೇನಾಕವು, ಸುಟ್ಟು ಹೋಗ್ಬಿಡ್ತಾವ. ಬೆಂಕಿಯ ತಾಪ ಚೂರೇ ಚೂರು ತಾಗಿದರೂ ಸಾಕು, ಜಿಗಣೆಗಳು ತಪ್ಪನೇ ಬೆಂಕಿಗೆ ಬೀಳುತ್ತವೆ. ಮರುಕ್ಷಣದಲ್ಲಿ ಜಾನುವಾರುಗಳ ಬದುಕು ನೆಮ್ಮದಿ ಹಾಳಾಗುತ್ತದೆ. ನೋಡ್ರಿ, ಒಂದ್ ಸ್ವಲ್ಪ ಏನಾರು ಬೆಂಕಿ ಚಳಿ ಅನ್ನೋದೇನ ಝಳ ಅನ್ನುವಂಥದ್ದು ಏನಾದ್ರು ಅವು ದನ ಕರುಗಳ ಮೈಗೆ ಕಿಚ್ಚು ಹಾಯಿಸುವಂತ ಸಂದರ್ಭದಲ್ಲಿ ಏನಾರು ಹತ್ತಿದ್ರೆ ಏನಾಗ್ಬಿಡ್ತೈತಿ, ಅವೆಲ್ಲ ದಪ್ಪಂತೆ ಬೆಂಕಿ ಒಳಗ್ ಬಿದ್ದು ಹೋಗ್ತಾವ. ಅವಾಗ ಆ ಕ್ಷಣದಿಂದ ದನಕರುಗಳ ಮೈ ಏನಕತಿ ಹಗುರ ಆಗಿಬಿಡ್ತೈತಿ. ಅಂದ್ರ ಕಾಟ ಕೊಡೋದು ಅಲ್ಲಿ ಇರಂಗಿಲ್ಲ, ತೊಂದರೆ ಕೊಡೋದು ಇರಂಗಿಲ್ಲ. ಹೀಗಾಗಿ ಅವುಗಳ ಜೀವನ ನೆಮ್ಮದಿಯಿಂದ ಕೂಡಿರ್ತೈತಿ ಅಂತ ಇಲ್ಲಿ ಹೇಳ್ತಾರ.
ಸಂಕ್ರಾಂತಿಯಂದು ಎಳ್ಳು, ಬೆಲ್ಲ, ಕಡಲೆ ಮತ್ತು ಕೊಬ್ಬರಿಯನ್ನೇ ಯಾಕೆ ತಿನ್ನಬೇಕು? ನೋಡಿ, ಸಂಕ್ರಾಂತಿ ಹಬ್ಬದಿಂದ ನಾವು ಎಳ್ಳು ಬೆಲ್ಲ ತಿಂತೀವಿ, ಕೊಬ್ಬರಿ ಕಡಲೆಯನ್ನು ತಿಂತೀವಿ. ಯಾಕೆ ತಿನ್ಬೇಕು ಅನ್ನೋದನ್ನ ಮುಂದೆ ಹೇಳ್ತಾರ. ಚಳಿಗಾಲದ ಅವಧಿಯಲ್ಲಿ ಚರ್ಮ ಒಡೆದಿರ್ತಲ್ಲ, ಆಗ ದೇಹದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಆಗುತ್ತೆ. ನೋಡಿ, ಚಳಿಗಾಲದಲ್ಲಿ ಸಂದರ್ಭದಲ್ಲಿ ಚುಮು ಚುಮು ಬರ್ತಕ್ಕಂತಹ ಚಳಿಗಾಲದಲ್ಲಿ ಏನಾಗತಿ, ನಮ್ಮ ಮೈಯೆಲ್ಲ ಏನಾಗತಿ ಒಡೆದಿರ್ತತಿ. ಗ್ರಾಮೀಣ ಪ್ರದೇಶಗಳಲ್ಲಿ ಹೇಳ್ತಾರ ಅದನ್ನ, ಮೈ ಒಡೆದೈತಿ ನೋಡ್, ಮೈ ಒಡೆದೈತಿ ನೋಡಂತೆ. ಅದೇ ರೀತಿಯಾಗಿ ನಮ್ಮ ಚರ್ಮ ಎಲ್ಲ ಏನಾಗಿರ್ತೈತಿ, ಒಡೆದಿರ್ತೈತಿ. ನಮ್ಮ ಮುಖದ ಮೇಲೆ ಒಂಥರ ಎರೆ ಭೂಮಿಯಲ್ಲಿ ಬಿರುಕಲು ಬಿಡ್ತಿರ್ತೈತಲ್ಲ ಭೂಮಿ, ಆ ರೀತಿ ಆಗಿರತ್ತೆ ನಮ್ಮ ಮುಖಗಳೆಲ್ಲ. ಹಾಗಾಗಿ ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಏನಕತಿ, ಚರ್ಮ ಒಡೆದಿರಂಗೆ ಕಾಣಿಸ್ತಿರ್ತೈತಿ ಚಳಿಗಾಲದ ಸಂದರ್ಭದಲ್ಲಿ. ಚರ್ಮ ಮತ್ತೆ ಹುರುಪುಗೊಳ್ಳಬೇಕಾದ್ರೆ ಕಳೆದು ಹೋದ ಕೊಬ್ಬಿನ ಅಂಶ ಸಿಗಲೇಬೇಕು. ಅಂದ್ರೆ ಆ ಚರ್ಮ ಮತ್ತೆ ಮೊದಲಿನ ಥರ ಆಗ್ಬೇಕು, ಹುರುಪುಗೊಳ್ಬೇಕಂದ್ರೆ ಕಳೆದು ಹೋಗಿರುವಂತಹ ಕೊಬ್ಬಿನ ಅಂಶ ಏನಾಗಬೇಕು, ಮತ್ತೆ ಸಿಗಬೇಕು. ಎಳ್ಳು, ಕೊಬ್ಬರಿ, ಕಡಲೆಯಲ್ಲಿ ಕೊಬ್ಬಿನ ಅಂಶ ವಿಪರೀತ ಎಂಬಷ್ಟಿದೆ. ಸಂಕ್ರಾಂತಿಯ ನೆಪದಲ್ಲಿ ಎಲ್ಲರೂ ಎಳ್ಳು ಬೆಲ್ಲದ ಮಿಶ್ರಣ ತಿನ್ನುತ್ತಾರಲ್ಲ, ಆಗ ದೇಹವೆಂಬುದು ತಂತಾನೆ ಸರಿಯಾಗಿ ಬಿಡುತ್ತದೆ ನೋಡಿ. ಈ ಹಬ್ಬದ ನೆಪದಿಂದ, ಸಂಕ್ರಾಂತಿ ಹಬ್ಬದಿಂದ ಜನರು ಏನ್ ಮಾಡ್ತಾರ, ಕಡಲೆ, ಕೊಬ್ಬರಿ, ಎಳ್ಳು, ಬೆಲ್ಲವನ್ನು ತಿಂತಾರ. ಇದರಿಂದಾಗಿ ಏನಾಗ್ತೈತಿ, ಒಡೆದಿರುವಂತಹ ಚರ್ಮ ಏನಾಗೈತಿ, ಮತ್ತೆ ಮೊದಲಿನ ತರ ಆಗಿ ಹುರುಪುಗೊಳ್ತೈತಿ, ಮೊದಲಿನ ತರ ಕಾಣಿಸ್ತತಿ, ಚಂದಗೆ ಕಾಣಿಸ್ತತಿ ಅಂತ ಹೇಳ್ತಾರ. ಸಂಕ್ರಾಂತಿ ಹಳ್ಳಿಗರ ಮಧ್ಯೆ ಸೃಷ್ಟಿಯಾದ ಹಬ್ಬ. ಇದೊಂದು ಹಳ್ಳಿ ಜನರ ಮಧ್ಯೆ ಸೃಷ್ಟಿಯಾಗಿರುವಂತಹ ಒಂದು ಅದ್ಭುತ ಹಬ್ಬ. ಆಗಿಂದಾಗೆ ಜಗಳವಾಗಿ ಮಾಡಿ ಟೂ ಬಿಡುವುದು ಹಳ್ಳಿಗರ ಹುಟ್ಟು ಗುಣ ತಾನೇ. ನೋಡಿ, ಯಾವ್ದಾದ್ರು ಒಂದು ಕಾರಣಕ್ಕೆ ಏನಾದ್ರು ಜಗಳ ಮಾಡಿ ಟೂ ಬಿಡುವುದು ಅಂದ್ರೆ ಮಾತು ಬಿಡುವುದು ಒಂದು, ಅದು ಗ್ರಾಮೀಣ ಪ್ರದೇಶಗಳಲ್ಲಾಗಿರ್ಬೋದು, ಅದನ್ನು ಸಹಜವಾದಂತಹ ಚಟುವಟಿಕೆ. ಊರಿನ ಪಟೇಲರು ವರ್ಷದ ಕೊನೆಯಲ್ಲಿ ಜಗಳವಾಡಿದವರನ್ನು ಒಂದೆಡೆ ಸೇರಿಸಿ ಅವರಿಂದ ಇವರಿಗೆ, ಇವರಿಂದ ಅವರಿಗೆ ಎಳ್ಳು ಬೆಲ್ಲ ಕೊಡಿಸಿ ರಾಜಿ ಮಾಡಿಸುತ್ತಿದ್ದರಂತೆ. ನೋಡಿ, ಮೊದಲಿನ ಕಾಲದೆಲ್ಲ ಪಟೇಲರಂತೆ ಕರಿತಾ ಇದ್ರು. ಅಂದ್ರೆ ಆ ಇಡೀ ಊರಿನ ಇಡೀ ಗ್ರಾಮದ ಜನತೆ ಕ್ಷೇಮ ಸಮಾಚಾರಗಳನ್ನ ವಿಚಾರ ಮಾಡುತ್ತಿದ್ದ ಒಬ್ಬ ಹಿರಿಯ ಮುಖಂಡನಿಗೆ ಏನಂತ ಪಟೇಲ್ ಅಂತ ಕರಿತಾ ಇದ್ರ. ಹೀಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಜಗಳವಾಡಿಕೊಂಡು ಮಾತು ಬಿಟ್ಟವರನ್ನ ಅವರಿಂದ ಇವ್ರಿಗೆ, ಇವರಿಂದ ಅವರಿಗೆ ಅವರನ್ನ ಒಂದು ಕಟ್ಟೆಯಲ್ಲಿ ಕರೆಸಿ ಅವರನ್ನು ಮಾತನಾಡಿಸಿ ಅವ್ರಿಗೆ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ, ಇನ್ನು ಮುಂದೆ ಜಗಳ ಮಾಡೋದು ಬೇಡ ಅಂತ ಹೇಳಿ ರಾಜಿ ಮಾಡಿಸ್ತಾ ಇದ್ರು. ಅನಂತರ ಇನ್ನು ಮುಂದೆ ಕಿತ್ತಾಡುತ್ತಾ ಬದುಕಬೇಡಿ ಎಂದು ಒರಟಾಗಿ ಹೇಳುವ ಬದಲು ಎಳ್ಳು ಬೆಲ್ಲ ತಿಂದು ಒಳ್ಳೆಯದು ಮಾತಾಡಿ ಅನ್ನುತ್ತಿದ್ದರಂತೆ. ನೋಡ್ರಿ, ಇನ್ನು ಮುಂದೆ ಹಿಂಗೆ ಕಿತ್ತಾಡ್ಕೊಂತ ಬದುಕೋದು ಬೇಡ, ಇನ್ನು ಮುಂದಾದ್ರೆ ನಾವೇನ್ ಮಾಡೋಣ, ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಅಂತ ಹೇಳ್ತಾ ಇದ್ರಂತೆ. ಪರಿಣಾಮ ಸಂಕ್ರಾಂತಿ ಬಾಯಿಗೆ ಸಿಹಿ ಕೊಡ್ತಿತ್ತು, ದ್ವೇಷ ಮರೆಸುತ್ತಿತ್ತು. ನೋಡ್ರಿ, ಸಂಕ್ರಾಂತಿ ಹಬ್ಬ ಎದಕ್ಕೆ ಸ್ಪೆಷಲ್ ಅಪ್ಪ ಅಂದ್ರೆ, ಎದಕ್ಕೆ ವಿಶೇಷತೆ ಅಂದ್ರೆ ಜಗಳವಾಡಿದವರ ಮಧ್ಯೆ ಏನು ಒಳ್ಳೆಯ ಗುಣವನ್ನು ತರುವ ಸಲುವಾಗಿ ಅದೇನಂತ ಸಿಹಿಯನ್ನು ಕೊಡ್ತಾ ಇತ್ತು, ಹಳೆಯ ದ್ವೇಷವನ್ನೆಲ್ಲವನ್ನ ಮರೆಸ್ತಾ ಇತ್ತು. ಸಂಕ್ರಾಂತಿ ದಿನದಂದು ಸೂರ್ಯನು ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಸ್ವಲ್ಪ ಸ್ವಲ್ಪ ಸಂಚರಿಸಲು ಶುರು ಮಾಡುತ್ತಾನೆ. ನೋಡಿ, ಸಂಕ್ರಾಂತಿ ದಿನದಂದು ಸೂರ್ಯ ಏನ್ ಮಾಡ್ತಾನ, ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಸಂಚರಿಸಲಕ ಪ್ರಾರಂಭವನ್ನು ಮಾಡ್ತಾನೆ ಸ್ವಲ್ಪ ಸ್ವಲ್ಪವಾಗಿ, ಅಂದ್ರೆ ಕೊಂಚ ಕೊಂಚವಾಗಿ. ಸಂಕ್ರಾಂತಿಯ ಮರುದಿನದಿಂದಲೇ ಹಗಲು ದೀರ್ಘವಾಗುತ್ತೆ ನೋಡ್ರಿ. ಅಲ್ಲಿ ಏನಾಗ್ತೈತಿ, ರಾತ್ರಿ ಕಡಿಮೆ ಆಗ್ತೈತಿ, ಹಗಲು ಏನಾಗ್ತದೆ ಬಹಳ ದೊಡ್ಡದಾಗ್ತದೆ. ಓ ಎಷ್ಟೊತ್ತಾದ್ರೂ ಕತ್ಲ ಆಗ್ವತ್ತಲ್ಲ ಅಂತೀವಲ್ಲ, ಪ್ರಾರಂಭ ಆಗ್ತದೆ. ರಾತ್ರಿಯ ಅವಧಿ ಸಹಜವಾಗಿಯೇ ಕಡಿಮೆ ಆಗುತ್ತದೆ. ಉತ್ತರಾಯಣ ಪುಣ್ಯಕಾಲ ಬರೋದು ವರ್ಷದಲ್ಲಿ ಒಂದು ದಿನ ಮಾತ್ರ. ಅಂದು ಸ್ವರ್ಗದ ಬಾಗಿಲು ತೆರೆಯುತ್ತದೆ ಎಂಬ ನಂಬಿಕೆ ಇದೆ ನೋಡಿ. ಸಂಕ್ರಾಂತಿ ದಿನ ಉತ್ತರಾಯಣ ಬರುವಂತಹ ಕಾಲ ಪುಣ್ಯದ ಕಾಲ ವರ್ಷದಲ್ಲಿ ಒಂದು ದಿನ ಬರ್ತೈತಿ. ಅಂದು ಮಾತ್ರ ಸತ್ತವರು ಡೈರೆಕ್ಟಾಗಿ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂತಹ ಗ್ರಾಮೀಣ ಪ್ರದೇಶದಲ್ಲಿ ಒಂದು ನಂಬಿಕೆ ಐತಿ. ಅಂದ್ರೆ ಅವತ್ತೊಂದಿನ ಮಾತ್ರ ಸ್ವರ್ಗದ ಬಾಗಿಲು ತೆರೆದಿರ್ತೈತಂತ. ಇದು ಸಂಕ್ರಾಂತಿಯ ಸೊಗಸಿನ ಮಹತ್ವ, ಹೌದಲ್ವಾ? ಈಗ ಅಪ್ಪ ಅಮ್ಮ ಆಗಿರುವವರು, ಅಂಕಲ್ ಆಂಟಿ ಅನಿಸಿಕೊಂಡಿರುವ ಚಿಕ್ಕವರಿದ್ದಾಗ ಸಂಕ್ರಾಂತಿ ಸಡಗರದಲ್ಲಿ ಮೀಯುತ್ತಿದ್ದರು ನೋಡ್ರಿ. ಸಂಕ್ರಾಂತಿ ಸೊಗಸಿನ ಮಹತ್ವವನ್ನು ಹಿಂಗೆ ಹೇಳ್ತಾರೆ. ಹಿಂದೆ ಏನು ಅಪ್ಪ ಅಮ್ಮ ಆಗ್ಯಾರಲ್ಲ, ಅಂಕಲ್ ಆಂಟಿಗಳು ಆಗ್ಯಾರಲ್ಲ, ಚಿಕ್ಕಮ್ಮ ಚಿಕ್ಕಪ್ಪ ದೊಡ್ಡಪ್ಪ ದೊಡ್ಡಮ್ಮ ಇವರೆಲ್ಲ ಆಗ್ಯಾರಲ್ಲ, ಇವರೆಲ್ಲ ಹಿಂದಿನ ಕಾಲದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಮಾಡ್ತಾ ಇದ್ರು, ಜಳಕವನ್ನ ಮಾಡ್ತಾ ಇದ್ರು. ಮೀಯುವುದನ್ನು ಸ್ನಾನ ಮಾಡುವುದು, ದನಕರುಗಳ ಮೈಯನ್ನ ತೊಳೆದು ಕೊರಳಿಗೆ ಗೆಜ್ಜೆ ಕಟ್ಟಿ, ಕೊಂಬಿಗೆ ಬಣ್ಣ ಬಳಿದು, ಟೇಪು ಕಟ್ಟಿ, ಹೂ ಮುಡಿಸಿ, ತರಹವೇರ ಬಲೂನು ಕಟ್ಟಿ ಕುಣಿಯುತ್ತಿದ್ದರು ನೋಡಿ. ಹಬ್ಬದ ನೆಪದಲ್ಲಿ ಪರಿಚಿತರು ಬಂಧುಗಳೆಲ್ಲ ಎಳ್ಳು ಬೆಲ್ಲ ಕೊಟ್ಟು ಖುಷಿ ಪಡುತ್ತಿದ್ದರು. ಸಂಕ್ರಾಂತಿ ಹಬ್ಬದಿಂದ ಎಲ್ಲರೂ ಅಪ್ಪ ಅಮ್ಮ ಅಂಕಲ್ ಆಂಟಿ ಇವರೆಲ್ಲರೂ ಜಳಕವನ್ನ ಮಾಡಿ, ಪವಿತ್ರ ಸ್ನಾನವನ್ನ ಮಾಡಿ, ದನ ಕರುಗಳನ್ನ ಸ್ನಾನವನ್ನ ಕೂಡ ಮಾಡಿಸಿ, ಅವುಗಳ ಮೈ ತೊಳೆದು, ಕೊರಳಿಗೆ ಗೆಜ್ಜೆಯನ್ನು ಕಟ್ಟುವುದು, ಕೊಂಬಿಗೆ ಬಣ್ಣವನ್ನು ಬಳಿದು, ಹೂವಿನ ಮಾಲೆಯನ್ನು ಹಾಕುವುದು, ಈ ಅವು ವಿಧ ವಿಧವಾಗಿರುವಂತಹ ಬಲೂನ್ಗಳನ್ನ ಕಟ್ಟುವುದು, ಈಗ ರಿಬ್ಬನ್ಗಳನ್ನ ಕಟ್ತಾರ, ಇವುಗಳನ್ನೆಲ್ಲ ಮಾಡಿ ಕುಣಿತಾ ಇದ್ರು. ಹಬ್ಬದ ನೆಪದಲ್ಲಿ ಬಂಧುಗಳಾಗಿರ್ಬೋದು, ಪರಿಚಿತರಾಗಿರ್ಬೋದು, ಸಂಬಂಧಿಕರು ಎಲ್ಲರೂ ಎಳ್ಳು ಬೆಲ್ಲ ತಿನ್ಕೊಂಡು ಖುಷಿ ಪಡ್ತಾ ಒಂದಾಗಿರ್ತಾ ಇದ್ರು. ಈಗ ಏನಾಗಿದೆ ಹೇಳಿ, ಹಬ್ಬವೇನು ವರ್ಷ ವರ್ಷವೂ ಬರುತ್ತಿದೆ, ಆದರೆ ಅವರಲ್ಲಿ ಸಂಭ್ರಮವಿಲ್ಲ. ಸಂಭ್ರಮ ಎಂಬುದು ಎದೆಯಾಳದಿಂದ ಹುಟ್ಟಿ ಬರುವುದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಚರಣೆಗಳು ಏನಾಗ್ಯಾವ, ಕಣ್ಮರೆ ಆಗ್ತಾ ಹೋಗ್ತಾ ಇದಾವ. ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಪದ್ಧತಿ, ವಿಚಾರದ ಹಾದಿಗಳನ್ನ ನಾವು ಎಲ್ಲವನ್ನ ಕೈ ಬಿಡ್ತಾ ಇದ್ದೀವಿ. ಆದ್ರೆ ವರ್ಷ ವರ್ಷ ಎಲ್ಲ ಹಬ್ಬಗಳು ಬರ್ತಾವ, ಆದ್ರೆ ಹಬ್ಬ ಅನ್ನೋದಕ್ಕೆ ಮಾತ್ರ ಸೀಮಿತವಾಗಿವ, ಅದ್ರಲ್ಲಿ ಯಾವುದೇ ರೀತಿ ಸಂಭ್ರಮವಿಲ್ಲ, ಸಡಗರ ಇಲ್ಲ ಅಂತ ಹೇಳ್ತಾರ. ಅದು ಸಂಭ್ರಮ ಸಡಗರ ಅನ್ನೋದು ಅಂತರ್ಹಾಳದಿಂದ ಉಕ್ಕಿ ಬರ್ಬೇಕು, ಆವಾಗ ಮಾತ್ರ ಹಬ್ಬಕ್ಕ ಆಚರಣೆಗೆ ಒಂದು ಬೆಲೆ ಸಿಗ್ತತಿ. ಕೃಷಿಕರ ಮನೆಗಳಲ್ಲಿ ದನ ಕರುಗಳೇ ನಾಪತ್ತೆ ನೋಡಿ. ಈ ಇತ್ತೀಚಿನ ದಿನಮಾನ ಕೃಷಿ ಏನ್ ಮೊದಲಿಂದ ಒಕ್ಕಲ್ತನ ಏನ್ ಮಾಡ್ಕೊಂತ ಮನೆತನಗಳಿದ್ವಲ್ಲ, ಅವ್ರ ಮನೆಗಳು ದನ ಕರುಗಳೇ ಸಿಗುದಿಲ್ಲ ಅಂತ ಹೇಳ್ತಾರ. ಆ ಜಾಗಕ್ಕೆ ಟ್ರ್ಯಾಕ್ಟರ್ಗಳು ಬಂದು ನಿಂತಿವೆ. ಕಿಚ್ಚು ಹಾಯಿಸುವ ಸಂಪ್ರದಾಯ ಕಣ್ಮರೆಯಾಗುತ್ತಿದೆ, ಯಾಂತ್ರಿಕವಾಗುತ್ತೆ ನೋಡ್ರಿ. ದನ ಕರುಗಳು ಇಲ್ಲದಂತಹ ಒಕ್ಕಲ್ತನ ಮನೆಗಳಿಂದವ ಈಗ ಟ್ರ್ಯಾಕ್ಟರ್ಗಳು ಬಂದು ನಿಂತಾವ. ಕಿಚ್ಚು ಹಾಯಿಸುವ ಪದ್ಧತಿ ಅಂತೂ ದೂರನ ಉಳಿತು. ಯಾಕಂದ್ರೆ ಅಲ್ಲಿ ದನ ಕರುಗಳು ಇದ್ರಲ್ಲ, ಅವುಗಳು ಮೈ ತೊಳೆದು ಶೃಂಗಾರ ಮಾಡಿ ಮೆರವಣಿಗೆ ಮಾಡಿ ಅವು ಏನ್ ಮಾಡ್ತಾರೆ, ಕಿಚ್ಚು ಹಾಯಿಸ್ತಾ ಇದ್ರು. ಅದ್ರಲ್ಲಿ ಟ್ರ್ಯಾಕ್ಟರ್ಗಳು ಆದ್ಮ್ಯಾಗ ನಮ್ಮ ಬದುಕೆ ಯಾಂತ್ರಿಕವಾಗೈತಿ.
ನೌಕರಿಯ ನೆಪದಲ್ಲಿ ಪಟ್ಟಣ ಸೇರುವವರು ವಿಪರೀತ ಬ್ಯುಸಿಯಾಗಿದ್ದಾರೆ. ನೌಕರಿ ಮಾಡ್ತಾವಂತೆ ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಬಂದವರೆಲ್ಲ, ಸಿಟಿಗೆ ಬಂದವರೆಲ್ಲ ಏನಾಗಿದ್ದಾರೆ, ಬ್ಯುಸಿ ಐತಿ, ನಿನ್ನ ಕೆಲಸ ಭಾಳ ಭಾಳ ಬ್ಯುಸಿ ಐತಿ ಅಂತ ಅನ್ಕೊಂಡು ಏನು ಮಾಡ್ಯಾರ, ಹಬ್ಬವನ್ನು ಮಾಡೋದು ಮರ್ತು ಬಿಟ್ಟಾರ. ಕಾಸಿಗೆ ಪರದಾಡುತ್ತಿದ್ದಾರೆ. ಸಂಕ್ರಾಂತಿಗೆಂದು ಊರಿಗೆ ಹೋಗಿ ಬಂದರೆ 500 ರೂಪಾಯಿಗೆ ನಾಮ ಬೀಳೋದು ಖಂಡಿತ. ಅದರ ಬದಲು 200 ರೂಪಾಯಿ ಖರ್ಚು ಮಾಡಿ ಹೋಟೆಲ್ಗೆ ಹೋಗಿ ತಿಂದು ಬರೋದೇ ಸರಿ ಎಂದು ಲೆಕ್ಕ ಹಾಕಿ ಹಾಗೆಯೇ ಬದುಕುತ್ತಿದ್ದಾರೆ ನೋಡ್ರಿ. ನೌಕರಿ ಮಾಡ್ತಾವಂತೆ ಸಿಟಿ ಹಳ್ಳಿನ ಬಿಟ್ಟು, ಗ್ರಾಮೀಣ ಪ್ರದೇಶಗಳನ್ನ ಬಿಟ್ಟು ಸಿಟಿಗೆ ಬಂದು ಸೇರಿದಂತಹ ಜನತೆ ಏನು ಮಾಡ್ತಾರೆ, ಮತ್ತೆ ಹಳ್ಳಿಗೆ ಹೋದ್ರೆ 500 ರೂಪಾಯಿ ಎಲ್ಲಿ ಖರ್ಚಾಗ್ತೈತಲ್ಲ, ಅದ್ರ ಬದಲು ಇಲ್ಲೇ 200 ರೂಪಾಯಿ ಕೊಟ್ಟ ಇಲ್ಲೇ ಇರುವಂಥ ಹೋಟೆಲ್ಗಳಲ್ಲಿ ಊಟ ಮಾಡಿ ನಮ್ಮ ಜೀವನವನ್ನು ಸಾಗಿಸೋಣ ಅಂತ ಹೇಳಿ ಲೆಕ್ಕ ಹಾಕಿ ಜನ ಇಂದಿನ ಕಾಲದಲ್ಲಿ ಮಾಡ್ತಾ ಇದಾರ. ಹಬ್ಬ ಹರಿದಿನ ಅನ್ನುವಂಥದ್ದನ್ನು ಮರ್ತು ಬಿಟ್ಟಾರ. ಈಗ ಬದುಕೆಲ್ಲ ಯಾಂತ್ರಿಕವಾಗಿರೋದ್ರಿಂದ ಅದೇ ರೀತಿ ಜೀವನವನ್ನ ನಡ್ಸಾಕತ್ತಾರ. ಹಳ್ಳಿಗೆ ಹೋದ್ರೆ ಎಲ್ಲಿ ದುಡ್ಡು ಖರ್ಚಾಗ್ತೈತಿ, ಕೃಷಿಕರ ಮನೆಗಳಲ್ಲಿ ದನಕರುಗಳ ಬದಲಾಗಿ ಟ್ರ್ಯಾಕ್ಟರ್ಗಳು ಬಂದು ನಿಂತಾವಂತೆ ಹೇಳಕತ್ತಾರ. ಕೇಳಿ, ಒಂದು ಕಾಲದಲ್ಲಿ ಎಳ್ಳು ಬೆಲ್ಲ ನೀಡುವುದು ಬಾಂಧವ್ಯದ ಸಂಕೇತವಾಯಿತು. ಒಂದು ಕಾಲದಲ್ಲಿ ಎಳ್ಳು ಬೆಲ್ಲ ನೀಡುವುದು ಹೆಂಗಾಗಿತ್ತು, ಬಾಂಧವ್ಯನ ಗಟ್ಟಿಪಡಿಸ್ತಾ ಇತ್ತು, ಸಂಬಂಧವನ್ನ ಪ್ರಬಲವಾಗಿಸ್ತಾ ಇತ್ತು, ಸದೃಢವಾಗಿಸ್ತಾ ಇತ್ತು. ಆದರೆ ಅದೀಗ ಪ್ರತಿಷ್ಠೆಯ ವಿಚಾರ, ಅದ್ರ ಹಿಂದೆ ಏನೈತಿ, ಪ್ರತಿಷ್ಠೆಗೆ ಹೊಂದಾಣಿಕೆ ಆಗ್ಬಿಟ್ಟೈತಿ. ಜಾಸ್ತಿ ಎಳ್ಳು ಬೆಲ್ಲ ಕೊಟ್ಟವರು ಶ್ರೀಮಂತರು ಎಂಬುದಾಗಿದೆ. ಇವತ್ತಿನ ಕಾಲಮಾನ ಹೆಂಗೈತಪ್ಪ ಅಂದ್ರೆ ಜಾಸ್ತಿ ಎಳ್ಳು ಬೆಲ್ಲ ಯಾರು ಕೊಡ್ತಾರಲ್ಲ ಅವರು ಶ್ರೀಮಂತರು ಅನ್ನುವಂಥ ಒಂದು ಭಾವನೆ ಬಂದ್ಬಿಟ್ಟೈತಿ. ನಾನೇ ಮೇಲು ನಾನೇ ಶ್ರೇಷ್ಠ ಎಂದು ತೋರಿಸಿಕೊಳ್ಳಲು ಎಲ್ಲರೂ ಮುಂದಾಗಿದ್ದಾರೆ ನೋಡಿ. ನಾ ಮೇಲು ನಾನೇ ಶ್ರೇಷ್ಠ, ನೀನ್ ಕೇಳಗ ಹಿಂಗ ಅನ್ನುವಂತಹ ಭಾವನೆ ಏನಾಗ್ಬಿಟ್ಟೈತಿ, ಎಲ್ಲರಲ್ಲೂ ಬಂದ್ಬಿಟ್ಟೈತಿ. ದೊಡ್ಡದಾಗಿ ಕಾಣಲೆಂದು ದಪ್ಪ ದಪ್ಪ ಸಕ್ಕರೆ ಅಚ್ಚು ಸೇರಿಸಿ ಎಳ್ಳು ಬೆಲ್ಲ ಪ್ಯಾಕ್ ಮಾಡುತ್ತಿದ್ದಾರೆ ನೋಡಿ. ದೊಡ್ಡದಾಗಿ ಕಾಣ್ಬೇಕು ಅನ್ನುವಂತಹ ಉದ್ದೇಶದಿಂದ ಸಕ್ಕರೆಗಳನ್ನ ದಪ್ಪ ದಪ್ಪ ಇರುವಂತಹ ಕಲ್ಸಕ್ಕರೆ ಅಂತವಲ್ಲ ಅಂತ ಸಕ್ಕರೆಗಳನ್ನ ಕೂಡಿಸಿ ಪ್ಯಾಕ್ ಅಂದ್ರೆ ಸಿದ್ಧಪಡಿಸ್ತಾ ಇದ್ದಾರ. ರೆಡಿಮೇಡ್ ಎಳ್ಳು ಬೆಲ್ಲದ ಪ್ಯಾಕ್ಗಳು ಫ್ಯಾಬ್ ಮಾಲ್ಗಳಲ್ಲಿ ಧಾರಾಳವಾಗಿ ದೊರಕುತ್ತವೆ ನೋಡಿ. ಇತ್ತೀಚೆಗೆ ಏನಾಗ್ಯಾವ, ಈ ತಯಾರು ಮಾಡಿರುವಂತಹ ಎಳ್ಳು ಬೆಲ್ಲದ ಪಾಕೆಟ್ಗಳು ವಿವಿಧ ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ ಸಿಗಾಕತ್ತಾವ. ಕಳಪೆ ಮಾಲು ಎಂಬುದು ಎಳ್ಳು ಬೆಲ್ಲದ ರೂಪದಲ್ಲೂ ಮಾರುಕಟ್ಟೆಗೆ ಬಂದಿದೆ. ಸದಾ ಮುಖವಾಡದೊಂದಿಗೆ ಬದುಕುವ ನಾವು ಈ ಬದಲಾವಣೆಯನ್ನು ಒಪ್ಪಿಕೊಂಡಿದ್ದೀವಿ ನೋಡ್ರಿ. ಕಳಪೆ ಮಾಲು ಅನ್ನುವಂಥದ್ದು ಏನಾಗೈತಿ, ಎಳ್ಳು ಬೆಲ್ಲದ ರೂಪದಲ್ಲಿ ಇತ್ತೀಚೆಗೆ ದಿನಮಾನಗಳಲ್ಲಿ ಮಾರುಕಟ್ಟೆಗೂ ಬಂದು ನಿಂತೈತಿ. ನಾವು ಮುಖವಾಡದೊಂದಿಗೆ ಬದುಕುವಂಥ ಬದುಕು ನಮ್ಮದಾಗೈತಿ. ಈ ಮುಖವಾಡದೊಂದಿಗೆ ಬದುಕುವಂತಹ ಬದುಕನ್ನು ನಾವೇನ್ ಮಾಡೀವಿ, ಇಂದ ಒಪ್ಕೊಂಡೇವಿ. ಇಲ್ಲ, ನಾವೆಲ್ಲ ಬಯಸುವ ಸಂಕ್ರಾಂತಿ ಇದಲ್ಲವೇ ಅಲ್ಲ. ನೋಡ್ರಿ, ಏನ್ ಹೇಳ್ತಾರೆ ಇಲ್ಲಿ ಕವಿಗಳು, ನಾವು ಬಯಸುವಂತ ಸಂಕ್ರಾಂತಿ ಹಬ್ಬ ಇದಲ್ಲ. ಸಂಕ್ರಾಂತಿ ಹಬ್ಬ ಅಂದ್ರೆ ಹೆಂಗ ಮುಂದೆ ಹೇಳ್ತಾರೆ ನೋಡಿ. ನಮ್ಮ ಆಚರಣೆಯ ಸಂಕ್ರಾಂತಿಯಲ್ಲಿ ಸಂಸ್ಕೃತಿ ಇರಬೇಕು, ಸಂಪ್ರದಾಯ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ, ಕೃತಜ್ಞತೆ ಜೊತೆಯಾಗಿರಬೇಕು. ಹಬ್ಬದ ನೆಪದಲ್ಲಿ ಸಂಕ್ರಾಂತಿ ನಮ್ಮ ಬದುಕಲ್ಲಿ ನಡೆದು ಹೋಗಬೇಕು ನೋಡಿ. ನಾವು ಯಾಂತ್ರಿಕ ಬದುಕಿಗೆ ಏನು ಹೊಂದಿಕೊಂಡು ಮಾರುಕಟ್ಟೆಯಲ್ಲಿ ಸಿಗುವಂತಹ ಅಥವಾ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಸಿಗುವಂತಹ ಕಳಪೆ ಮಾಲಿನಿಂದ ಕೊಡುವಂತಹ ಎಳ್ಳು ಬೆಲ್ಲವನ್ನು ತಿಂದು ಇದ ಹಬ್ಬ ಅಂತ ಆಚರಣೆಯನ್ನ ಮಾಡಾಕತ್ತೇವಿ. ನಾವು ಹಳ್ಳಿಗೆ ಹೋಗೋ ಬದ್ಲಿ ದುಡ್ಯಾಕ್ ಬಂದಿರುವಂಥ ಜನತೆ ಸಿಟಿಯಲ್ಲೇ ಬದುಕನ್ನ ನಡ್ಸಾಕತ್ತೀವಿ. ಯಾಕಂದ್ರೆ ಅಲ್ಲಿ ಹೋಗಿ ಬಂದ್ರೆ ನಮ್ಮ ದುಡ್ಡು ಖರ್ಚಾಗ್ತೈತಿ, 500 ರೂಪಾಯಿ ಹೋಗುತ್ತೆ, ಅದ್ರ ಬದಲಿಗೆ 200 ರೂಪಾಯಿ ಕೊಟ್ಟು ಇಲ್ಲೇ ಊಟ ಮಾಡಿ ಸುಖವಾಗಿರೋಣ ಅನ್ನುವಂತಹ ಚಿಂತೆಯನ್ನು ಬಿಟ್ಟು ನಾವು ಏನು ಮಾಡಬೇಕು? ಹಬ್ಬವನ್ನು ಆಚರಣೆ ಮಾಡ್ಬೇಕು. ಎಂಥ ಹಬ್ಬವನ್ನು ಆಚರಣೆ ಮಾಡಬೇಕು? ಆ ಹಬ್ಬದಲ್ಲಿ ಸಂಸ್ಕೃತಿ ಇರಬೇಕು, ಸಂಪ್ರದಾಯ ಇರಬೇಕು, ಪ್ರೀತಿ ವಿಶ್ವಾಸತೆಯಿಂದ ಕೂಡಿರಬೇಕು, ಕೃತಜ್ಞತೆ ಭಾವ ಇರಬೇಕು. ಹಬ್ಬದ ನೆಪದಲ್ಲಿ ನಾವಾದರೂ ಹಳ್ಳಿಗಳಿಗೆ ಹೋಗಿ ಎಲ್ಲರ ಜೊತೆ ಬಾಂಧವ್ಯದಿಂದ ಆಚರಣೆಯನ್ನ ಮಾಡಬೇಕು. ಆಗ ಮಾತ್ರ ನಮ್ಮ ಬದುಕು ಒಂದು ಸುಂದರಮಯವಾಗ್ತೈತಿ ಅಂತ ಹೇಳ್ತಾರ. ಸಂಕ್ರಾಂತಿ ಹತ್ತದ್ದೇ ಆಗಿರಲಿ, ಐಶ್ವರ್ಯ, ನೆಮ್ಮದಿ, ಖುಷಿ, ರಂಗು, ಆರೋಗ್ಯ, ನಲಿವು, ತೃಪ್ತಿ, ಹುಮ್ಮಸ್ಸು, ಇಷ್ಟಾರ್ಥ ಎಲ್ಲರಿಗೂ ಸಿದ್ಧಿಸಲಿ. ಸಂಭ್ರಮ, ಸೊಬಗು, ಸಮೃದ್ಧಿ ಎಲ್ಲರ ಬಾಳಿನಲ್ಲಿ ತುಂಬಿ ತುಳುಕಲಿ. ಎಲ್ಲರ ಒಳಿತಿಗಾಗಿ ಹರಕೆ ಹಾರೈಕೆ. ನೋಡಿ, ನಾವು ಸಂಕ್ರಾಂತಿ ಹಬ್ಬ ಎಂಥದ್ದೇ ಆಗಿರಲಿ, ಅದು ಯಾವುದೇ ರೀತಿಯಿಂದ ನಡೆಯಲಿ, ಆದರೆ ಎಲ್ಲರ ಜೀವನದಲ್ಲಿ ಐಶ್ವರ್ಯ ಸಿಗಬೇಕು, ಸಂಪತ್ತು ಸಿಗಬೇಕು, ನೆಮ್ಮದಿ ಇರಬೇಕು, ಖುಷಿಯಿಂದ ಹಬ್ಬವನ್ನು ಆಚರಿಸ್ಬೇಕು, ಆರೋಗ್ಯದಿಂದ ಕೂಡಿರ್ಬೇಕು, ನಲಿವು ಅನ್ನುವುದು ನಮ್ಮ ಜೀವನದಲ್ಲಿ ತುಂಬಿರ್ಬೇಕು, ನಾವು ತೃಪ್ತಿದಾಯಕವಾಗಿರ್ಬೇಕು ಯಾವಾಗಲೂ, ಹುಮ್ಮಸ್ಸು ಅನ್ನೋದು ನಮ್ಮಲ್ಲಿ ಯಾವಾಗಲೂ ಬರಬೇಕು. ಇಷ್ಟಾರ್ಥ ಅನ್ನುವಂಥ ನಾವು ಬೇಡಿದಂತಹ ಪ್ರತಿಯೊಂದು ಬೇಡಿಕೆಗಳು ಅದು ಕೈ ಎಟಕಬೇಕು. ಸಂಭ್ರಮ ಅನ್ನೋದು ನಮ್ಮ ಮನೆಯಲ್ಲಿ ಇರಬೇಕು. ಸೊಬಗು ಆಗ ತಾನೇ ಸಿಗ್ತದೆ. ಸಮೃದ್ಧಿ ಅನ್ನುವಂಥ ಎಲ್ಲರ ಬಾಳಿನಲ್ಲೂ ಸಿಗುವಂತಾಗಬೇಕು, ತುಂಬಿ ತುಳುಕುವಂತಾಗಬೇಕು. ಎಲ್ಲರ ಒಳಿತೆ ನಾವೇನು ಮಾಡೋಣ? ಹರಕೆಯನ್ನ ಮಾಡ್ಕೊಳ್ಳೋಣ, ಹಾರೈಸೋಣ. ಅಂದಾಗ ಮಾತ್ರ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಅರ್ಥ ಬರ್ತತಿ, ಅರ್ಥಪೂರ್ಣವಾಗಿರ್ತತಿ. ಮರೆತು ಹೋಗಿರುವಂತಹ ಸಂಕ್ರಾಂತಿ ಹಬ್ಬವನ್ನು ನಾವು ಪ್ರೀತಿ, ವಿಶ್ವಾಸ, ಸಂಸ್ಕೃತಿ, ಸಂಪ್ರದಾಯದಿಂದ ಆಚರಣೆಯನ್ನ ಮಾಡಬೇಕು ಅಂತ ಹೇಳ್ತಾರ. ಮಕ್ಕಳೇ, ಇಂದಿನ ಗದ್ಯ ಭಾಗವಾಗಿರುವಂತಹ 2ನೇ ತರಗತಿಯ ಸಂಕ್ರಾಂತಿಯಂದು ಸುಖ-ದುಃಖ ಪಾಠವನ್ನ ಹಾಗೂ ಕವಿ ಪರಿಚಯ ಮತ್ತು ಪದಗಳ ಅರ್ಥವನ್ನ ನಾವು ತಿಳ್ಕೊಂಡಿವಿ. ಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸಬೇಕು, ಎಳ್ಳು ಬೆಲ್ಲ ಯಾವ ರೀತಿಯಾಗಿ ಸಿಗ್ತಾ ಇದಾವ ಅದನ್ನೆಲ್ಲ ಮಾರುಕಟ್ಟೆ ಎಳ್ಳು ಬೆಲ್ಲವನ್ನು ಬಿಟ್ಟು ನಾವು ಮನೆಯಲ್ಲೇ ತಯಾರಿಸಿದ ಎಳ್ಳು ಬೆಲ್ಲವನ್ನು ತಿಂದು ನಾವು ನಮ್ಮ ಸಂಬಂಧಿಕರ ಜೊತೆಗೆ, ರಕ್ತ ಬಾಂಧವ್ಯದ ಜೊತೆಗೆ ನಾವು ಬಾಂಧವ್ಯತನದಿಂದ ಇರಬೇಕು. ಆಗ ಮಾತ್ರ ನಮ್ಮ ಜೀವನ ಸಂಕ್ರಾಂತಿ ಸಂಭ್ರಮದಷ್ಟೇ, ಸಡಗರದಷ್ಟೇ ನಮ್ಮ ಜೀವನ ಸುಖಮಯವಾಗಿರ್ತೈತೆ ಅಂತ ಹೇಳ್ತಾರೆ. ಇಂದಿನ ಪಾಠದ ಸಾರಾಂಶವನ್ನು ನಾವು ನೋಡಿದೀವಿ ಮಕ್ಕಳೇ. ಇದರಲ್ಲಿ ಏನಾದರೂ ನಿಮಗೆ ಗೊಂದಲವಿದ್ರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮತ್ತೆ ಮಾಡುತ್ತೇನೆ. ಎಲ್ಲರಿಗೂ ನಮಸ್ಕಾರ.